ಓಂ ಶಾಂತಿ. ಲಿವಿಗೆ ಆಗೋ ಲಿವಲಿ ಯಾರು ಇಷ್ಟಪಡ್ತಾರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಬುಧದೇವ. ಬುಧ ದೇವ ಅಂದರೆ ವಿದ್ಯಾಶಕ್ತಿ, ಸಿದ್ಧಿಶಕ್ತಿ, ಬುದ್ಧಿಶಕ್ತಿ, ಮುಕ್ತಿಶಕ್ತಿ, ಜೀವಲ್ ಭಕ್ತಿಶಕ್ತಿ, ಮೋಕ್ಷಶಕ್ತಿ, ಹಾಗೆ ಸುಖ, ಸಂಪದ, ಭೋಗ, ಹಾಗೆ ಸಂತಾನ. ಸಂತಾನ ಅಂದರೆ ಮಕ್ಕಳು. ಮೇಲಿಲ್ಲಿ ಸಂತಾನ ಮತ್ತು ಮಕ್ಕಳು ಯಾರಿಗಾಗಲ್ಲ, ಅವ್ರಿಗೆ ಮಕ್ಕಳಾಗಬೇಕಾದ್ರೆ ಬುಧ ದೇವಲ ಬುಧವಾರದ ಶಕ್ತಿಯ ಕೃಪಾಕಟಾಕ್ಷ ಬೇಕು ಮಕ್ಕಳಾಗೋದಕ್ಕೆ. ಹಾಗೆ ಎರಡನೇದಾಗಿ ಬುದ್ಧಿ, ವಿದ್ಯಾ ಬುದ್ಧಿ ಸಿದ್ಧಿ ಅಂತೀವಲ್ಲ, ವಿದ್ಯಾ ಬುದ್ಧಿ ಬೇಕು, ಅದ್ರ ಜೊತೆಗೆ ಶಕ್ತಿಗಳು ಬೇಕಲ್ಲ ನಮಗೆ. ಎಲ್ಲ ಶಕ್ತಿ, ಐಶ್ವರ್ಯ ಶಕ್ತಿ, ಯಾವುದಾವುದೋ ಉದ್ಯೋಗದ ಶಕ್ತಿ, ಯಾವುದೋ ಒಂದು ಲಭ ಏನೋ ಒಂದು ಕೆಲಸ ಕಾರ್ಯ ಇಟ್ಕೊಳ್ತೀವಲ್ವ, ಅದಕ್ಕೊಂದು ಶಕ್ತಿ ಬೇಕಲ್ವ, ಯಶಸ್ಸು ಕಾಣಬೇಕಲ್ವ, ವಿಜಯ ಕಾಣಬೇಕಲ್ವ. ವಿಜಯ ಕಾಣಬೇಕಾದ್ರೆ, ಜಯ ಸಾಧಿಸ್ಬೇಕಾದ್ರೆ, ನಾವು ಕೀರ್ತಿವಂತರಾಗಬೇಕಾದ್ರೆ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕಾದ್ರೆ, ನಮ್ಮೆಲ್ಲ ಬೇರೆಯವ್ರು ಗೌರವಿಸ್ಬೇಕಾದ್ರೆ ನಮಗೊಂದು ಶಕ್ತಿ ಬೇಕು. ಏನು ಶಕ್ತಿ ಬೇಕು? ಅದು ವಿದ್ಯೆ ಇರ್ಬೋದು, ಬುದ್ಧಿ ಇರ್ಬೋದು, ಸಿದ್ಧಿ. ಸಿದ್ಧಿ ಅಂದರೆ ಶಕ್ತಿ ಅಲ್ವಾ, ಜ್ಞಾನ ಇರ್ಬೋದು, ಒಂದು ಹೆಸರು, ಒಳ್ಳೆಯ ಹೆಸರು, ಒಳ್ಳೆಯ ಸ್ಥಾನಮಾನ, ಇದೆಲ್ಲ ಸಿಗೋದು ಎಲ್ಲಿ ಗೊತ್ತಾ? ಬುಧ ದೇವನ ಕೃಪೆಯಿಂದ. ಬುಧ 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 ದೇವನ ಕೃಪೆಯಿಂದ. ಬುಧ ಅಂದರೆ ಪಾದರಸ ಅಂತ ತಿಳ್ಕೊಂಡ್ರೂ ನಡೀತದೆ. ಇಂಗ್ಲೀಷಲ್ಲಿ ಮರ್ಕ್ಯುರಿ, ಇಂಗ್ಲೀಷಲ್ಲಿ ಮರ್ಕ್ಯುರಿ ಗ್ರಹ, ಮರ್ಕ್ಯುರಿ ಮರ್ಕ್ಯುರಿ ಅಂದರೆ ಬುಧ ಗ್ರಹ, ಮರ್ಕ್ಯುರಿ ಪ್ಲ್ಯಾನೆಟ್. ಮರ್ಕ್ಯುರಿ ಅಂದರೆ ಪಾದರಸ. ಪಾದರಸ ಅಂದ್ರೇನು? ಈ ಸಂಸಾರದಲ್ಲಿ ನಾವು ಅಂಟ್ಕೋಬೇಕು, ಅಂಟ್ಕೋಬಾರ್ದು, ಅಂಟ್ಕೋಬಾರ್ದು, ಅಂಟ್ಕೋಬೇಕು ಅಂದರೆ ಇದ್ದು ಇಲ್ಲದಂಗೆ ಈ ಸಂಸಾರದಲ್ಲಿ ನಾವು ಜೀವನ ಮಾಡಬೇಕು. ನಾವು ಸಂಸಾರದಲ್ಲಿರಬೇಕು, ಆದರೆ ಇದ್ಕೊಂಡು ಇಲ್ಲದಂಗೆ ಜೀವನ ಮಾಡಬೇಕು. ಅಂದರೆ ಸರಳವಾಗಿ, ಸುಲಭವಾಗಿ, ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ ಜೀವನ ಮಾಡೋದು. ಈಗ ಗೊತ್ತಾಯ್ತಾ? ಮರ್ಕುರಿ ಪಾದರಸ ಅಂದ್ರೇನು? ಪಾದರಸ ಯಾವುದಕ್ಕೂ ಅಂಟ್ಕೊಳ್ಳೋದಿಲ್ಲ. ಪಾದರಸ ಯಾವುದಕ್ಕೂ ಅಂಟ್ಕೊಳ್ಳೋದಿಲ್ಲ. ನೀವು ನೆಲದ ಮೇಲೆ ಪಾದರಸ ಹಾಕಿದರೆ ಅದು ಗುಡ್ಕೊಂಡು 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 ಹೋಗುತ್ತೆ, ಗೋಲಿ ಥರ, ಗೋಲಿ ಇರುತ್ತಲ್ಲ ಆ ಥರ. ಆದರೆ ಮಣ್ಣು ಮಣ್ಣಿಗೆ ಒಂಚೂರು ಅದು ಅಂಟ್ಕೊಳ್ಳಲ್ಲ, ಮಣ್ಣಿಗೆ ಒಂಚೂರು ಪಾದರಸ ಅಂಟ್ಕೊಳ್ಳಲ್ಲ. ನೀವು ನೋಡಿದರೆ ಎಲ್ಲ ನನಗೆ ಗೊತ್ತಿಲ್ಲ.
ಪಾದರಸ ಎಲ್ಲ ಹಿಂಗೆ ಅಟ್ಟಿದ್ರೆ ಅದು ನೀರೇ, ನೀರು ಥರ ಇರುತ್ತೆ, ನೀರೇ ಲಿಕ್ವಿಡ್ಡೇ, ಎಣ್ಣೆ ಥರ ಲಿಕ್ವಿಡ್ಡೇ, ಆದರೆ ಗೋಲಿ ಥರ ಆಗ್ಬಿಡುತ್ತೆ. ಒಂದು ಬಾಟ್ಲಲ್ಲಿಂದ ನೀವು ನೆಲದ ಮೇಲೆ ಹಾಕಿದ್ರೆ ಅದು ಗೋಲಿ ಥರ ಆಗುತ್ತೆ. ಮುಟ್ಟಿದ್ರೆ ಮೆತ್ತಗಾರುತ್ತೆ, ಕೈಯಲ್ಲಿ ಹಿಡ್ಕೊಂಡ್ರೆ ಮೆತ್ತಗಾರುತ್ತೆ, ಅದು ನೀರು ಥರ ಇರುತ್ತೆ, ಆದರೆ ಅಂಟ್ಕೊಳ್ಳಲ್ಲ, ಕೈಗೂ ಅಂಟ್ಕೊಳ್ಳಲ್ಲ, ಮಣ್ಣಿಗೂ ಅಂಟ್ಕೊಳ್ಳಲ್ಲ. ಅದೇ ಪಾದರಸ. ಸ್ಕೂಲಲ್ಲೆಲ್ಲ ಮಕ್ಕಳಿಗೆ ಅದು ಪ್ರಾಕ್ಟಿಕಲ್ ತೋರಿಸ್ತಾರೆ. ನೀವು ಕೂಡ ಅಂಗಡಿಯಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿ ಎಲ್ಲ ಸಿಗುತ್ತೆ. ಅದೆಲ್ಲ ನೀವು ನೆಲದ ಮೇಲೆ ಹಾಕಿ ನೋಡಿ, ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಅದು ಪಾದರಸ ತಂದು ಚೆಕ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿರ್ತದೆ. ಅದು ಅಂಟ್ಕೊಳ್ಳಲ್ಲ, ಯಾವುದಕ್ಕೂ ಅಂಟ್ಕೊಳ್ಳಲ್ಲ. ಹಾಗೆ ಮಹಾತ್ಮರು, ಅವತಾರ ಪುರುಷರು ಮೋಕ್ಷದಿಂದ ಮೋಕ್ಷದಲ್ಲಿದ್ದುಕೊಂಡು ಮೋಕ್ಷದಲ್ಲಿದ್ದುಕೊಂಡು ಅವರು ಮತ್ತೆ ಭೂಮಿ ಮೇಲೆ ಬಂದು ಸಮಾಜಕ್ಕೆ ಜ್ಞಾನ ಕೊಡ್ತಾರೆ. ಅವರು ಯಾವುದಕ್ಕೂ ಇಲ್ಲ ಅಂಟ್ಕೊಳ್ಳಲ್ಲ. ಯಾಕಂದರೆ ಅವರು ಹುಟ್ಟುತ್ತಾರೆ, ಅವರಿಗೆ ಜ್ಞಾನ ಇರುತ್ತೆ, ಸಂಸ್ಕಾರ ಇರುತ್ತೆ, ಪೂರ್ವ ಜನ್ಮದ ಸಂಸ್ಕಾರದ ಫಲ ಇರುತ್ತೆ. ಅದಕ್ಕೆ ಇದ್ದು ಇಲ್ಲದಂಗೆ ನಾವು ಜೀವನ ಮಾಡಬೇಕು. ಅದೇ ಆಸೆ ಇಟ್ಕೊಂಡು ದುರಾಸೆ ಇಟ್ಕೊಂಡು ಹೋದರೆ ನಮ್ಮಲ್ಲಿ ಅಜ್ಞಾನ ಅಂಧಕಾರಗಳು ಹೆಚ್ಚಾಗುತ್ತೆ, ರೋಗಗಳು ಹೆಚ್ಚಾಗುತ್ತೆ, ದಾರಿದ್ರ್ಯ ಹೆಚ್ಚಾಗುತ್ತೆ. ತಾತ್ಕಾಲಿಕವಾಗಿ ಆ ಸದ್ಯಕ್ಕೆ ಐಶ್ವರ್ಯ ಬಂದರೆ ಮುಂದೆ ಅದು ನಿಲ್ಲೋದಿಲ್ಲ. ಅದೇ ಐಶ್ವರ್ಯ ನಮಗೆ ಲೇಟಾಗಿ ಬಂದರೂ ಪರವಾಗಿಲ್ಲ, ಬಂದಿದ್ದು ನಮ್ಮಲ್ಲಿ ನಿಲ್ಲಬೇಕು. ಗೌರವ ಘನತೆಗಳು ಬಂದಿದ್ದು ನಮ್ಮಲ್ಲಿ ಉಳಿಬೇಕು, ಶಾಶ್ವತವಾಗಿ ನಮಗೆ ಉಳಿಬೇಕು, ಶಾಶ್ವತವಾಗಿ ನಮಗೆ ಆರೋಗ್ಯ ಭಾಗ್ಯ ಇರಬೇಕು, ಶಾಶ್ವತವಾಗಿ ನಮಗೆ ಐಶ್ವರ್ಯ ಉಳಿಬೇಕು, ಶಾಶ್ವತವಾಗಿ ನಮಗೆ ಬಂಧು ಬಳಗ ಗೌ ಗೌರವ ಕೊಡಬೇಕು, ಈ ಜಗತ್ತು ಗೌರವ ಕೊಡಬೇಕು. ನಮಗೆ ಸಿಕ್ಕಿದ ಸ್ಥಾನಮಾನ ಏನಿರುತ್ತೆ, ಸ್ಥಾನಮಾನ, ಅಧಿಕಾರ, ಉದ್ಯೋಗ, ಅದು ಶಾಶ್ವತವಾಗಿ ಉಳಿಬೇಕು. ನಮ್ಮ ವ್ಯಾಪಾರ ಇರ್ಬೋದು, ಯಾವುದೋ ಒಂದು ಇಂಡಸ್ಟ್ರಿ ಕಂಪನಿ ಓಪನಿಂಗ್ ಇರ್ಬೋದು, ಯಾವುದೋ ಹೋಟೆಲ್ ಅಂಗಡಿ ಇರ್ಬೋದು, ಯಾವುದೇ ಉದ್ಯೋಗ ಇರ್ಬೋದು, ಸಿಕ್ಕಿದ್ದು ಸುಖವಾಗಿ ಲಾಭ ಲಾಭದಾಯಕವಾಗಿರಬೇಕು, ಲಾಭ ಹೆಚ್ಚಾಗಿ ತಂದು ಕೊಡಬೇಕು, ಶಾಶ್ವತವಾಗಿ ಉಳಿಬೇಕು ಅಲ್ವಾ? ಅದರಿಂದ ನಮಗೆ ಸುಖ ಸಿಗಬೇಕು, ಲಾಭ ಸಿಗಬೇಕು, ಗೌರವ ಸಿಗಬೇಕು, ಸಂತೋಷ ಆನಂದ ಸಿಗಬೇಕು, ತೃಪ್ತಿ ಸಂತೃಪ್ತಿ ಸಿಗಬೇಕಲ್ವಾ? ಒಂದು ಜೀವನದಲ್ಲಿ ಸಾರ್ಥಕತೆಯನ್ನು ಆ ಉದ್ಯೋಗ ತಂದುಕೊಡ್ಬೇಕು, ಆ ಕೆಲಸ ತಂದುಕೊಡ್ಬೇಕಲ್ವಾ? ಇದಕ್ಕೆಲ್ಲ ದೇವರು ಬುಧದೇವ. ಬುಧದೇವ ಬುಧದೇವ ಅಂತೀರಿ, ಏನೇನಕ್ಕೆ ಉಪಯೋಗ? ಈಗ ಸಂಸಾರ ಮಾಡ್ತೀವಿ, ಮದುವೆ ಮಾಡಿಕೊಂಡು ಒಂದು ಹೆಣ್ಣು ಸಿಗಬೇಕಾದ್ರೂ ಒಳ್ಳೆ ಹೆಣ್ಣು ಗಂಡು ಬುಧದೇವನ ಕೃಪೆ ಬೇಕು. ಹೆಣ್ಣು ಗಂಡು ಸಿಕ್ಕಿದ ಮೇಲೆ ಆಗೋಯ್ತಾ? ಆಗಲ್ಲ. ಮದುವೆ ಮಾಡ್ಕೊಳ್ತೀವಿ, ಮದುವೆ ಮಾಡ್ಕೊಂಡ್ಮೇಲೆ ಸುಖ ಸಿಗಬೇಕು. ದಾಂಪತ್ಯ ಜೀವನದಲ್ಲಿ ಸುಖ ಭೋಗ ಸಿಗಬೇಕಂದ್ರೆ ಬುಧದೇವನ ಅನುಗ್ರಹ ಕೃಪೆ ಇರಬೇಕು, ಓಕೆನಾ? ಆಮೇಲೆ ನಾವು ವಿದ್ಯಾವಂತರಾಗಬೇಕಾದ್ರೆ ಬುಧದೇವನ ಕೃಪೆ ಇರಬೇಕು. ಅದಕ್ಕೆ ಬುದ್ಧ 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 ಬೌದ್ಧ ಬೌದ್ಧ ಬುದ್ಧ ಬೌದ್ಧ ಅಂದರೆ ತಿಳಿದವರು, ಎಲ್ಲವನ್ನು ತಿಳಿದವರು, ಜ್ಞಾನಿಗಳು, ವಿವೇಕಿಗಳು. ವಿವೇಕಿಗಳು ಅಂದರೆ ಎಲ್ಲವನ್ನ ತಿಳಿದವರು, ಸುಜ್ಞಾನಿಗಳು, ಎಲ್ಲವನ್ನ ತಿಳಿದವರು. ಬುದ್ಧ ಬೌದ್ಧ ಇವೆರಡೂ ಒಂದೇ ಪದ ಅಲ್ಲೇ. ಮುಕ್ತಿ ಪಡೆದವರು, ಜೀವನ ಮುಕ್ತಿ ಪಡೆದವರು, ಮೋಕ್ಷ ಪಡೆದವರು, ಶಕ್ತಿಶಾಲಿಗಳು, ಗೌರವಾನ್ವಿತರು, ದೊಡ್ಡವರು ಅಂತ ಬುದ್ಧ ಅಂದರೆ. ಬೌದ್ಧ ಅಂದರೆ ಬುಧ ಅಂದರೆ ಅದೇ, ಓಕೆನಾ? ಆದರೆ ಬುಧ ಗ್ರಹದಲ್ಲಿ ಏನಿದೆ, ಅದು ಸೂರ್ಯನಿಗೆ ಬಹಳ ಹತ್ತಿರ ಇದೆ. ಬುಧ ಗ್ರಹ ತುಂಬ ಚಿಕ್ಕದಾಗಿದೆ.
ಅಗತ್ಯ ದೊಡ್ಡದಲ್ಲ, ಆದರೆ ಸ್ಪೀಡಾಗಿ ಸುತ್ತುತ್ತೆ. ನಮಗಿಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ. ಬುಧ ಬುಧದೇವನ ಸುತ್ತಕ್ಕೆ ಕೇವಲ ಎಂಬತ್ತು ಎಂಬತ್ನಾಲ್ಕು ದಿನ. ಸೂರ್ಯನ ಸುತ್ತ ಸುತ್ತಾಕ್ಬಿಡ್ತಾರೆ ಎಂಬತ್ತು ಎಂಬತ್ನಾಲ್ಕು ದಿನದಲ್ಲಿ. ಗೊತ್ತಾಯ್ತಾ? ನಮಗೆ ಮುನ್ನೂರ ಅರವತ್ತು ದಿನ ಬೇಕು, ಅರವತ್ತೈದು ದಿನ ಬೇಕು. ಬುಧ ಗ್ರಹ ತುಂಬ ಬಿಸಿಯಾಗಿರ್ತಾನೆ, ಬೆಂಕಿ ಥರ ಇರ್ತಾನೆ. ಬುಧ ಗ್ರಹದ ಒಳಗಡೆ ಬರೀ ಪಾದರಸ ಹೆಚ್ಚಾಗಿರುತ್ತೆ. ಒಂದು ಮೆಟಲ್ಲು ಖನಿಜಗಳಿರ್ತವೆ, ಕಬ್ಬಣ, ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಆ ಕಲ್ಲುಗಳು ಆ ಮಣ್ಣಿಂದ ತಯಾರಾಗಿದೆ. ಹೆಚ್ಚಾಗಿ ಪಾದರಸ ಇರುತ್ತೆ. ಅದಕ್ಕೆ ಸೂರ್ಯನ ಶಾಖಕ್ಕೆ ಆ ಪಾದರಸ ಹೆಚ್ಚಾಗಿ ಕುದೀತಾ ಇರುತ್ತೆ. ಅದಕ್ಕೆ ರೌಂಡುಗಳು ಫಾಸ್ಟಾಗಿ ಹೊಡೆಯುತ್ತೆ. ಅದಕ್ಕೆ ಎಂಬತ್ತು ದಿನ ಏನೋ ಇದೆ, ಬಹಳ ಕಡಿಮೆ. ಒಂದು ನೂರು ದಿನಕ್ಕಿಂತ ಕಡಿಮೆನಲ್ಲೇ ಸೂರ್ಯನ ಸುತ್ತ ಸುತ್ತಾಕ್ಬಿಡ್ತಾರೆ, ಒಂದು ವರ್ಷ ಆಗೋಗುತ್ತೆ, ಫಾಸ್ಟಾಗಿ ಸುತ್ತಲೇ. ಈಗ ಗೊತ್ತಾಯ್ತಲ್ಲ ಬುಧ ಗ್ರಹ. ಆ ಬುಧ ಗ್ರಹದ ಶಕ್ತಿ ನಮ್ಮ ಭೂಮಿಗೆ ಹತ್ರ ಬಂದಾಗ ಭೂಮಿಗೆ ಹತ್ರ ಬಂದಾಗ ಸೂರ್ಯನ ಕಿರಣಗಳು ಬುಧನ ಮೇಲೆ ಬಿದ್ದು, ಬುಧ ದೇವನಿಂದ ನಮ್ಮ ಭೂಮಿ ಮೇಲೆ ಕಿರಣಗಳು ಬಿದ್ದರೆ ನಮಗೇನೋ ಒಂದು ಎನರ್ಜಿ ಬರುತ್ತೆ. ಅದೇ ಪಾದರಸದ ಎನರ್ಜಿ. ಪಾದರಸ ಪಾದರಸ ಅಂತ ಇದ್ದೀರಿ, ಏನು ಗುರುಗಳೇ ಹಂಗಂತೀರಾ ಪಾದರಸ ಪಾದರಸ ಅಂತ? ಆವಾಗಲೇ ಹೇಳಿದ್ದೀನಿ. ಈಗ ಬಂಗಾರ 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 ಕರಗಬೇಕಾದ್ರೆ ಪಾದರಸ ಹಾಕಬೇಕು, ಹೆಚ್ಚೆಲ್ಲ ಹೀಟ್ ಬರುತ್ತೆ. ಪಾದರಸ ಹಾಕಿದ್ರೇ ಕರಗೋದು. ಪಾದರಸ ಬಂಗಾರದ ಕುಲುಮೆ ಕೆಲಸ ಮಾಡ್ತಾರಲ್ಲ ಆಚಾರ್ಯರು, ಅಲ್ಲಿ ಬಹಳ ಉಪಯೋಗ ಆಗುತ್ತೆ ಬಂಗಾರದ ಕೆಲಸ ಮಾಡೋರಿಗೆ. ಬಂಗಾರ ಕರಗಿಸ್ಬೇಕಾದ್ರೆ ಪಾದರಸ ಒಂಚೂರು ಹಾಕ್ತಾರೆ, ಅವಾಗ ಅದು ಕರಗುತ್ತೆ, ಬೇಗನೆ ಬಂಗಾರ ಕರಗುತ್ತೆ. ಅವಾಗೆಲ್ಲ ಅಲ್ಲಿ ಉಪಯೋಗ ಬರುತ್ತೆ. ಆಮೇಲೆ ಪಾದರಸ ಡಾಕ್ಟರ್ ಲಿಬ್ಗೆ ಬಾಯಿ ಒಳಗೆ ಒಂದು ಇಡ್ತಾರೆ, ಜ್ವರ ಬಂದರೆ ಇಷ್ಟುದ್ದ ಪೈಪು, ನಾಲಿಗೆ ಕೆಳಗೆ ಇಡ್ತಾರೆ ಇಷ್ಟುದ್ದ ಪೈಪು, ಅಥವಾ ಕಂಕಳ ಕೆಳಗೆ ಇಡ್ತಾರೆ, ಅಥವಾ ಇಲ್ಲಿ ಇಡ್ತಾರೆ. ಅದೆಲ್ಲ ಹೇಳುತ್ತಾರೆ ಥರ್ಮೋಸ್ಟಾರ್ ಅಲ್ವಾ, ಉಷ್ಣತಾ ಪಾಪಕ, ಉಷ್ಣತಾ ಮಾಪಕ ಅಂತಾರೆ, ಹೀಟೆಲ್ಲ ಕಂಡುಹಿಡ್ತಕ್ಕಂಥದ್ದು ಅಲ್ವಾ. ಅದ್ರ ಒಳಗಡೆ ಇರೋದೇ ಪಾದರಸ. ನಮಗೆ ಇಲ್ಲಿಟ್ಟಾಗ ಬಿಸಿ ಆಗುತ್ತೆ, ಪಾದರಸ ಮೇಲಕ್ಕೆ ಹೋಗುತ್ತೆ. ಅದೆಲ್ಲ ಈಚೆ ತೆಗೆದ್ಬಿಟ್ಟು ನೀರಲ್ಲಿಟ್ಟರೆ ಕೆಳಗೆ ಬಂದ್ಬಿಟ್ಟು ವಿಶೇಷ ಇರ್ತದೆ. ಇಲ್ಲ ಬಾಯಿ ಒಳಗೆ ನಾಲಿಗೆ ಕೆಳಗೆ ಇಟ್ಟರೆ ಮೇಲಕ್ಕೆ ಹೋಗುತ್ತೆ. ಎಷ್ಟು ಹೋಗಿದೆ ಅಷ್ಟು ಟೆಂಪ್ರೇಚರ್ ನಮಗಿದೆ ಅಂತ, ಜ್ವರ ಬಂದಿದೆ ಅಂತ, ಎಷ್ಟು ಬಿಸಿ ಇದೆ ಅಲ್ಲ ಬಾಡಿ ಅಂತ, ಎಷ್ಟು ಉಷ್ಣಾಂಶ ನಮ್ಮ ಬಾಡಿ ಇದೆ ಅಂತ ಯಾವುದು ಈ ಪಾದರಸ ಹೇಳುತ್ತೆ. ಎಲ್ಲೋ ಕೆಲವರು ಮನೆಗಳಲ್ಲೇ ಹಾಕಿರ್ತಾರೆ, ಮನೆ ವಾತಾವರಣ ಮನೆ ವಾತಾವರಣ ಎಷ್ಟಿದೆ ಅಂತ ಮನೆಗಳಲ್ಲೇ ಕಂಡಿಡೋಕೆ ಹಾಕಿರ್ತಾರೆ ಪಾದರಸ. ಅದರಲ್ಲಿ ಗೊತ್ತಾಗುತ್ತೆ ಎಷ್ಟು ಇದೆ ಮೀಟ್ರ್ ಅಂತ. ಓಕೆಲ್ಲ, ಇದೆಲ್ಲ ಹೇಳು ಥರ್ಮೋಸ್ಟಾರ್, ಆಮೇಲೆ ಹೀಟ್ ಉಷ್ಣತಾ ಮಾಪಕ. ಓಕೆಲ್ಲ, ಪಾದರಸ ಇಲ್ಲಿ ಕೂಡ ಉಪಯೋಗ ಆಗುತ್ತೆ. ಆಮೇಲೆ ನೀವು ಪಂಚಾಮೃತ ಮಾಡ್ತಾರಲ್ಲ, ಪಂಚಾಮೃತ ಅಲ್ಲೇ ಕೂಡ ಯೂಸ್ ಮಾಡ್ತಾರೆ. ನಾವು ಪ್ರಸಾದ ತಿಂತೀವಲ್ಲ ಪಂಚಾಮೃತ, ಅಲ್ಲಿ ಕೂಡ ಒಂಚೂರು ಪಾದರಸ ಎಲ್ಲ ಯೂಸ್ ಮಾಡ್ತಾರೆ. ಅಲ್ಲಿ ಏನೆಲ್ಲ ಯೂಸ್ ಮಾಡ್ತಾರೆ, ಬಂಗಾರದ ನೀರು, ಬೆಳ್ಳಿ ನೀರು ಏನೆಲ್ಲ ಯೂಸ್ ಮಾಡ್ತಾರೆ ಬಿಡ್ರಿ, ತಾವರದ ನೀರು, ಅಂಶಗಳೆಲ್ಲ ಸೇರ್ತಾವಲ್ಲಿ ಪಂಚಾಮೃತಕ್ಕೆ. ಹಾಗೆ ಪಂಚಲೋಹ ಮಾಡ್ತಾರಲ್ಲ ಅಲ್ಲಿ, ಹೀಗೆ ಪಾದರಸ ಒಂದೊಂದೆಲ್ಲ ಎಲ್ಲೆಲ್ಲ ಯೂಸ್ ಆಗುತ್ತೆ ಅಂತ ಬುಧಗ್ರಹ ಎಲ್ಲ ಕಡೆ. ಆದರೆ ಹೆಚ್ಚಾಗಿ ಪಾದರಸ ಯೂಸ್ ಆದರೆ ನಾವುಗೆ ಪ್ರಾಬ್ಲಮ್ ಆಗುತ್ತೆ. ನಮ್ಮ ತುಳಸಿ ಗಿಡ, ತುಳಸಿ ಗಿಡದಲ್ಲಿ ಪಾದರಸದ ಅಂಶ ಇದೆ, ಅದಕ್ಕೆ ನಾವು ಅಗಿಬಾರ್ದು. ತುಳಸಿ ಎಲೆಗಳನ್ನು ಅಗಿಬಾರ್ದು, ಜಗಿಬಾರ್ದು. ಬೇಕಾದರೆ ಎಲೆ ಬಾಯಲ್ಲಿ ಇಟ್ಕೊಂಡು ನುಗ್ಬಿಡ್ಬೇಕು, ಅಗಿಬಾರ್ದು. ಇದು ವೈಜ್ಞಾನಿಕವಾಗಿ ತುಳಸಿ ಎಲೆಗಳೆಲ್ಲ ಯಾಕೆ ಅಗಿಬಾರ್ದು ಅಂದರೆ ವೈಜ್ಞಾನಿಕವಾಗಿ ಅದರಲ್ಲಿ ಪಾದರಸದ ಅಂಶ ಇರುತ್ತೆ. ನಾವೇನಾದರೂ ಹಲ್ಲುಗಳಲ್ಲಿ ಅಗದ್ರೆ, ಜಗದ್ರೆ ಹಲ್ಲುಗಳಲ್ಲಿರುವ ಕ್ಯಾಲ್ಶಿಯಂ ಇದೆಯಲ್ಲ, ಹಲ್ಲುಗಳು ಮೆತ್ತಗಾಗ್ಬಿಡ್ತವೆ, ಉದುರೋಗ್ಬಿಡ್ತವೆ, ಮೆತ್ತಗಾಗ್ಬಿಡ್ತವೆ, ಮೆತ್ತಗೆ ರಬ್ಬರ್ ಥರ ಆಗ್ಬಿಡ್ತವೆ. ಜಾಸ್ತಿ ಪಾದರಸ ಎಲ್ಲಾದರೂ ಎಲ್ಲ ಬಾಯಿಟ್ಕೊಂಡು ಹಾಕ್ಬಿಟ್ರೆ ಗೋಯಿಂದ ಎಲ್ಲ ಮೂಳೆಗಳು ಹೋಗ್ಬಿಡುತ್ತೆ, ಹಲ್ಲುಗಳು ಹೋಗ್ಬಿಡ್ತದೆ. ಆದರೆ ಪಾದರಸದ ಅಂಶ ಅದರಲ್ಲಿರುತ್ತೆ, ತುಳಸಿ ಸು ತುಳಸಿಲಲ್ಲಿ ಇರುತ್ತೆ, ಅದು ನಮಗೆ ಬೇಕು. ರೋಗ ನಿರೋಧಕ ಶಕ್ತಿ ಬರುತ್ತೆ ಪಾದರಸದಿಂದ. ನಮ್ಮಲ್ಲಿ ಹೀಟು ಕೋಲ್ಡ್ ಆಗ್ದಿರ ನೋಡ್ಕೊಳ್ಳುತ್ತೆ ನಮ್ಮ ಬಾಡಿಲ. ಕೋವಿಡ್ ಟೈಮಲ್ಲೆಲ್ಲ ಪಾದರಸದ ಅಂಶ ಭಾಳ ಮುಖ್ಯ. ಹಾಗೆ ಕೆಲವು ಬ್ಯಾಕ್ಟೀರಿಯಾ ಎಲ್ಲ ನಾಶ ಆಗುತ್ತೆ. ಕೆಲವು ಖನಿಜಗಳು, ಬಂಗಾರ ಎಲ್ಲೆಲ್ಲೋ ಖನಿಜಗಳೆಲ್ಲ ಹೊಟ್ಟೆ ಒಳಗಿರ್ತವೆ, ಆಹಾರದಲ್ಲಿ ಹೋಗ್ಬಿಡ್ತವೆ. ಖನಿಜ ಪದಾರ್ಥಗಳು, ಕಬ್ಬಿಣ, ಹಿತ್ತಾಳೆ, ಬೆಳ್ಳಿ ಇವೆಲ್ಲ ಅದನ್ನೆಲ್ಲ ಕರಗಿಸುತ್ತೆ. ಕಿಡ್ನಿಲಲ್ಲಿ ಕಲ್ಲಲ್ಲೆಲ್ಲ ಕರಗಿಸುತ್ತೆ, ಕಿಡ್ನಿಲಲ್ಲಿ ಕಲ್ಲೆಲ್ಲ ಕರಗಿಸುತ್ತೆ, ನಾವು ಹೊಟ್ಟೆಯಲ್ಲಿರೋ ಕಲ್ಲುಗಳನ್ನೆಲ್ಲ ಕರಗಿಸುತ್ತೆ ಪಾದರಸ. ಅದಕ್ಕೆ ಪಾದರಸ ಬೇಕು. ಅದಕ್ಕೆ ತುಳಸಿ ನೀರೆಲ್ಲ ಕುಡೀರಿ. ಒಂದು ಬಾಟ್ಲಲ್ಲಿ ಬಾಟ್ಲಲ್ಲಿ ತುಳಸಿದು ಒಂದು ರೆಂಬೆ ಹಾಕಿ, ಐದು ಎಲೆ ಇರೋದು ಒಂದು ರೆಂಬೆ ಹಾಕಿದರೆ ಅದು ಹಾಗೇ ಇರಲಿ. ಆಮೇಲೆ ಅದರಲ್ಲಿರೋ ನೀರೆಲ್ಲ ಕುಡಿತಾ ಹೋಗಿ, ಖಾಲಿ ಆದಮೇಲೆ ಒಂದು ದಿನ ಎರಡು ದಿನ ಇಟ್ಕೊಳ್ಳಿ ಆ ಎಲೆಗಳು. ಎಲೆಗಳು ಬಿಡಿಸಾಕ್ಬೇಡಿ, ರೆಂಬೆ ರೆಂಬೆ ಒಂದು ಐದು ಎಲೆ ಇರೋದು ನಾನು ಬಾಟ್ಲಲ್ಲಿ ಹಾಕಿರ್ತೀನಿ ಯಾವಾಗಲೂ, ಗೊತ್ತಾಯ್ತಾ? ಆ ನೀರು ಖಾಲಿ ಆದಮೇಲೆ ಎರಡು ದಿನ ಆದಮೇಲೆ ಮತ್ತೆ ಅದನ್ನು ಚೇಂಜ್ ಮಾಡಿ ತುಳಸಿ ರೆಂಬೆನ ಐದು ಎಲೆ ಇರಬೇಕು ಒಂದು ರೆಂಬೆನಲ್ಲಿ, ಗೊತ್ತಾಯ್ತಾ? ಇದರಿಂದ ನಿಮಗೆ ಆರೋಗ್ಯ ಭಾಗ್ಯ ಲಭಿಸುತ್ತೆ. ನಾವು ಹಿಂದೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಗೊತ್ತಾಯ್ತಲ್ಲ? ಬೇಕಾದರೆ ಮತ್ತೆ ಒಂದು ತುಳಸಿದು ಎಲೆಗಳದ್ದು ತುಳಸಿದೆಲ್ಲ ವೀಡಿಯೋ ಮಾಡೋಣ. ಆಮೇಲೆ ಯಾಕೆ ಅಗಿಬಾರ್ದು ಅಂತ ವೈಜ್ಞಾನಿಕವಾಗಿ ಹೇಳಿದೆ. ಆಧ್ಯಾತ್ಮಿಕವಾಗಿ ತುಳಸಿ ಮಾತೆ ಶ್ರೀಕೃಷ್ಣ ಭಗವಾನ ಮಹಾವಿಷ್ಣುಗೆ ಪ್ರಿಯಳು ತುಳಸಿ ಮಾತೆ. ಅದಕ್ಕೆ ತುಳಸಿ ಮಾತೆ ಎಲ್ಲ ನಾವು ಅಗಿಬಾರ್ದು, ಅಗೆಯಲು ಉಗ್ಬೇಕು, ಗೊತ್ತಾಯ್ತಾ? ಇದು ಎರಡು ಕಾರಣ, ಒಂದು ಆಧ್ಯಾತ್ಮ, ಇಲ್ಲೊಂದು ವೈಜ್ಞಾನ. ಈಗ ಅರ್ಥ ಆಯ್ತಲ್ಲ ಬುಧ ಗ್ರಹದ ಉಪಯೋಗ ಎಲ್ಲೆಲ್ಲ ಆಯಿತು. ಮದುವೆ ಮಾಡ್ಕೋಬೇಕಾದ್ರೆ ಹೆಣ್ಣು ಗಂಡು ಒಳ್ಳೆಯವ್ರು ಸಿಗ್ಬೇಕಾದ್ರೆ ಬುಧ ಗ್ರಹ ದಯ ಬೇಕು.
Budha graha ಬುಧವಾರ, ಬುಧವಾರ ಇಷ್ಟ ದೇವರು ವಿಘ್ನೇಶ್ವರ, ವಿಘ್ನೇಶ್ವರ ವಿದ್ಯಾದಾತ, ಸಿದ್ಧಿದಾತ, ವರದಾತ, ಶಕ್ತಿದಾತ, ಸುಖ ಲಾಭ ದೇವತಾ, ಸಂತೋಷ ಮಾತ, ಶ್ರೀವಳ್ಳಿ ಮಾತ, ದೇವಸ್ಥಾನ ಮಾತ, ಕುಮಾರಸ್ವಾಮಿ, ಕುಮಾರಸ್ವಾಮಿ ವಿಘ್ನೇಶ್ವರ, ವಿಘ್ನೇಶ್ವರ ಕುಮಾರಸ್ವಾಮಿ ಶಕ್ತಿ ಬುಧ ದೇವಲ ಬುಧವಾರದ ಇಷ್ಟ ದೇವರುಗಳು. ಅದಕ್ಕೆ ವಿಘ್ನೇಶ್ವರ ಶಕ್ತಿಯೆಲ್ಲ ಕುಮಾರಸ್ವಾಮಿ ಶಕ್ತಿಯೆಲ್ಲ ಆರಾಧಿಸ್ಬೇಕು ಬುಧವಾರ. ಅಂದರೆ ಜೋಡಿ ಸರ್ಪಗಳೆಲ್ಲ ಸಹ ಬುಧವಾರ ಆರಾಧಿಸ್ಬೇಕು. ಈಗ ಗೊತ್ತಾಯ್ತಾ ಬುಧವಾರದ ಮಹಿಮೆ, ಬುಧವಾರದ ಶಕ್ತಿ, ಆ ಗ್ರಹಗಳ ಬಗ್ಗೆ ಎಲ್ಲ ನೀವು ಹೆಚ್ಚಾಗಿ ಇಲ್ಲೂ ತಿಳ್ಕೊಬೇಕು. ಇದು ಬುಧ ಗ್ರಹಕ್ಕೆ ಸಂಬಂಧಪಟ್ಟ ಮಾಹಿತಿ. ಅದಕ್ಕೆ ಬುಧವಾರದ ದಿನ ನೀವು ಆದಷ್ಟು ವಿಘ್ನೇಶ್ವರ ದೇವಸ್ಥಾನ ಹೋಗಿ, ಕುಮಾರಸ್ವಾಮಿ ದೇವಸ್ಥಾನ ಹೋಗಿ, ಅಲ್ಲಿ ನವಗ್ರಹಗಳ ಸುತ್ತಾಕಿ ನವಗ್ರಹಗಳು ತಿಳ್ಕೊಳ್ಳಿ. ನವಗ್ರಹಗಳೆಲ್ಲ ಸುತ್ತಿದರೆ ಒಂಬತ್ತು ಒಂಬತ್ತು ಸುತ್ತು ಸುತ್ತಬೇಕು. ಈಗ ಗೊತ್ತಾಯ್ತು ಹೇಳಿದ್ದು, ಕೇಳಿಸ್ಕೊಡ್ರಾ? ನಾನು ಒಂದು ವೀಡಿಯೋಲ್ಲಿ ಹಾಕಿದ್ದೀನಿ ನೋಡ್ರಿ, ಅದರಲ್ಲಿ ವಿಘ್ನೇಶ್ವರ ಇದ್ದಾಳೆ, ಕುಮಾರಸ್ವಾಮಿ ಇದ್ದಾರೆ, ಅಲ್ಲೇ ನವಗ್ರಹಗಳಿದೆ. ನೋಡಿದ್ರಲ್ಲ ಆ ವಿಡಿಯೋ ಯಾರು ನೋಡಿಲ್ಲ ನೋಡ್ರಿ. ಹಾಗೆ ಗ್ರಹಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ಈಗಾಗಲೇ ಸೂರ್ಯ ಭಗವಾನ್ ಬಗ್ಗೆ ಹೇಳಿದ್ದೀನಿ, ಚಂದ್ರ ಭಗವಾನ್ ಬಗ್ಗೆ ಹೇಳಿದ್ದೀನಿ, ಹಾಗೆ ಮಗ ಮಂಗಳ ದೇವರ ಬಗ್ಗೆ ಹೇಳಿದ್ದೀನಿ. ಮಂಗಳ ದೇವಲಿಂದ ಏನು ಉಪಯೋಗ ಅಂತ ಹೇಳಿದ್ದೀನಿ. ಈಗ ಬುಧ ದೇವಲು ಏನು ಉಪಯೋಗ ಆಯಿತು? ಬುಧ ದೇವಲು ಸುಖವೆಲ್ಲ ಕೊಡ್ತಾಳೆ, ಮಕ್ಕಳೆಲ್ಲ ಕೊಡ್ತಾಳೆ. ಹೆಣ್ಣು ಮಕ್ಕಳಿಗೆ ಒಂದು ವೇಳೆ ಹಾಲು ಇಲ್ಲ ಅಂದರೆ, ಮಕ್ಕಳಿಗೆ ಹಾಲು ಕೊಡೋಕ್ಕಿಲ್ಲ ಅಂದರೆ ಬುಧ ದೇವಲೇ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಹೆಣ್ಮಕ್ಳು ಡೆಲಿವರಿಯಿಂದ ಹಿಡಿದು ಪ್ರತಿಯೊಂದು ಪ್ರೆಗ್ನೆನ್ಸಿಯಿಂದ ಹಿಡಿದು ಡೆಲಿವರಿ ಆಗೋವರೆಗೂ, ಮದುವೆಯಿಂದ ಡೆಲಿವರಿ ಆಗೋವರೆಗೂ ಬುಧ ದೇವಲೇ. ಮಕ್ಕಳಾದ್ಮೇಲೆ ವಿದ್ಯಾಬುದ್ಧಿ ಕೊಡೋದು ಬುಧ. ನೋಡ್ದಾ ಬುಧ ಎಷ್ಟು ಉಪಯೋಗ? ಓಕೆಲ್ಲ, ಅರ್ಥ ಆಯ್ತಾ? ಓಕೆ, ಬುಧ ದೇವೆಲ್ಲ ಮರಿಬೇಡಿ, ನೆನಪಿಟ್ಕೊಳ್ಳಿ. ಆಮೇಲೆ ದಾನ ಧರ್ಮ ಮಾಡಬೇಕು. ಬರೀ ಸುಮ್ಮನೆ ಪೂಜೆ ಮಾಡ್ತೀರಿ, ಹೋಮ ಮಾಡಿಸ್ದೆ, ಯಜ್ಞ ಮಾಡಿಸ್ದೆ, ಅದು ಮಾಡಿಸ್ದೆ, ಇದು ಮಾಡಿಸ್ದೆ, ಸಾವಿರ ರೂಪಾಯಿ ಖರ್ಚಾಯಿತು, ಐದು ಸಾವಿರ ಖರ್ಚಾಯಿತು, ಹತ್ತು ಸಾವಿರ ಖರ್ಚಾಯಿತು ಅಂತ ವೇಸ್ಟ್ ಮಾಡಿದ್ರೆ ಪ್ರಯೋಜನ ಇಲ್ಲ. ನಾನು ಆ ದೇವಸ್ಥಾನ ಹೋಗಿದ್ದೆ, ಈ ದೇವಸ್ಥಾನ ಹೋಗಿದ್ದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ, ದರ್ಶನ ಆಯಿತು, ಅದಾಯಿತು, ಇದಾಯಿತು, ಇದೆಲ್ಲ ಬೇಕು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಗುರುಗಳಿಗೆ ಸಹಾಯ ಮಾಡಬೇಕು. ದಾನ ಧರ್ಮ ನೆನಪಿಟ್ಕೊಳ್ಳಿ. ಈಗ ದಾನ ಧರ್ಮ ಮಾಡೋದು ಭಾಳ ಸುಲಭ. Paytm, Google Pay ಇಲ್ಲೊಂದು ಮತ್ತೊಂದು ಇದ್ದಾವೆ. ಒಂದು ರೂಪಾಯಿ ಕೂಡ ನೀವು ಒಂದು ರೂಪಾಯಿ ದಾನ ಮಾಡ್ಬೋದು. ಅಷ್ಟು ನೀವು ಮಾಡೋಕ್ಕಾಗಲ್ವಾ? ಗುರುಗಳ ಆಶೀರ್ವಾದ. ಗುರುಗಳಿಗೆ ಎಲ್ಲಿಂದ ಬರುತ್ತೆ ದುಡ್ಡು? ಗುರುಗಳು ಏನು ಸಂಪಾದನೆ ಮಾಡ್ತಾರಾ? ಹಾಂ, ಅವ್ರಿಗೆ ನೀವು ಒಂದು ರೂಪಾಯಿ ಸಹಾಯ ಮಾಡೋಕ್ಕಾಗಲ್ವಾ? ಏನೋ ಮಾಡಬೇಡ್ರಿ, ಪುಣ್ಯ ಬಂದ್ಬಿಡುತ್ತೆ, ಐಶ್ವರ್ಯವಂತರಾಗ್ಬಿಡ್ತಾರೆ, ಎಲ್ಲ ಒಳ್ಳೇದಾಗ್ಬಿಡುತ್ತೆ, ದಾರಿದ್ರ ಕಳೆದೋಗ್ಬಿಡುತ್ತೆ. ಅಲ್ಲರ್ರಿ, ಹಾಗೆಲ್ಲ ಮಾಡಬೇಡ್ರಿ, ಒಳ್ಳೇದು ಕಲೀರಿ.
ಇಲ್ಲ ತಾವು ಮಾಡಿದ ತಾವು ಇಲ್ಲದೆ ಇರುತ್ತಲ್ವಲ್ರಿ. ಆಗತ್ತಾ ಸಾಲ ಇದ್ದರೆ ನಿಮ್ಮದು, ರೋಗಗಳಿದ್ರೆ ನಿಮ್ಮ ಮನೆಯಲ್ಲೇ ರೋಗಿಗಳಿದ್ದರೆ, ಸಾಲ ಇದ್ದರೆ, ನೀವೇ ದರಿದ್ರದಲ್ಲಿ ಕೊಳಿತಾ ಇದ್ದರೆ, ಸಾಲಗಳ ಬಾಧೆಯಿಂದ ರೋಗಗಳ ಬಾಧೆಯಿಂದ ನೀವು ದಾನ ಮಾಡೋಕ್ಕೆ ಹೋಗ್ಬಿಡ್ರಿ. ಗೊತ್ತಾಯ್ತಾ? ನೀವು ಚೆನ್ನಾಗಿದ್ರೆ ಮಾಡಿರಿ, ನೀವೆಲ್ಲ ಚೆನ್ನಾಗಿರ್ಬೇಕು, ಅವಾಗ ಮಾಡಿ. ಬಡವರಾದರೂ ಪರವಾಗಿಲ್ಲ, ಒಂದು ರೂಪಾಯಿ ದಾನ ಮಾಡಿರಿ. ಒಂದು ರೂಪಾಯಿ ಗೂಗಲ್ ಪೇನಲ್ಲಿ ಮಾಡಿದ್ರೆ ಹೋಗುತ್ತೆ ರೀ ಅಷ್ಟೇ. ಇಲ್ಲ ಇಲ್ಲ ಅದು ಮಾಡೋಕ್ಕಾಗಲ್ಲ ರೀ. ಆಯ್ ಮಾಡಿರಿ. ಓಕೆ, ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ಇದು ಕೇಳಿದ್ರೆ, ಇದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸರಿಲ್ಲ? ಯಾವಾಗ ಗುರುಗಳ ಆಶೀರ್ವಾದ ಪಡೀರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಆಗಿಲ್ಲ ಅದರಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲೂ ಗ್ರಹಗಳ ಭಾಗ ಆಗಿಲ್ಲ ಅವೆಲ್ಲ ನೋಡಿ, ಇಲ್ಲೂ ಒಂದು ಹತ್ತು ವೀಡಿಯೋ ನೋಡಿ, ಸರಿಲ್ಲ? ಬರೀ ಒಂದೊಂದು ವೀಡಿಯೋಗೆ ಎಲ್ಲಿ ಮಾಡಿಬಿಡಿ. ಏನೆಲ್ಲ ನೀವು ಸಲಹೆ ಕೊಡೋದಿದ್ರಲ್ಲ ಅಲ್ಲಿಗೆ ಕಾಮೆಂಟಲ್ಲಿ ಬರೀರಿ, ನನ್ನ ನಂಬರ್ ಬೇಕಾ ಕೊಡ್ತೀನಿ, ಓಕೆನಾ? ಒಳ್ಳೇದಾಗಲಿ ನಿಮಗೆ, ನಿಮಗೆ ಒಳ್ಳೇದಾಗಲಿ, ನಿಮಗೆ ಎಲ್ಲ ಕೆಲಸಗಳು ಈಡೇರಲಿ. ಏನೆಲ್ಲ ಸಲಹೆ ಬೇಕಾದರೆ ಕೇಳಿ, ಕಾಲ್ ಮಾಡಿ ಕೇಳಿ, ನಂಬರ್ ಕೊಡ್ತಿಲ್ಲ ಅಂತ, ಸರಿಲ್ಲ? ಎಲ್ಲರಿಗೂ ಒಳ್ಳೇದಾಗಲಿ ನಿಮಗೆ, ನಿಮ್ಮ ಮಕ್ಕಳ ಬರಿಗೆ, ನಿಮ್ಮ ಕುಟುಂಬದವ್ರಿಗೆ, ಎಲ್ಲರೂ ಒಳ್ಳೆಯವ್ರಿಗೆಲ್ಲ ಒಳ್ಳೇದಾಗಲಿ. ಇವ್ರೆ ಆಶೀರ್ವಾದ ಅಂತೂ ಮಾಡ್ತೀನಪ್ಪ ನಾನು. ನೀವು ದಕ್ಷಿಣೆ ಕೊಡಿ ಕೊಡದವಾಗ ಆಶೀರ್ವಾದ ಮಾಡ್ತೀನಿ, ಓಕೆನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.